ಈಗ ಎಲ್ಲರೂ ಬೆಂಗಳೂರು ಹವಾ ಭಾಳ ಚೆನ್ನಾಗಿದೆ ಅಂತ ಮುಂಚೆ ಬರ್ತಾ ಇತ್ತಲ್ಲ, ಆ ಬೆಂಗಳೂರು ಹವಾ ಈಗ ಚೆನ್ನಾಗಿದೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ನಿಮ್ಗೆ ತಪ್ಪು. ಆಸ್ತಮಾ, ಚೆಸ್ಟ್ ಡಿಸೀಸಸ್ ಇವರಿದ್ದಾರಲ್ಲ, ಅವ್ರು ಹೇಳ್ತಾರೆ ಅತ್ಯಂತ ಹೆಚ್ಚಿನ, ಡೆಲ್ಲಿ ಬಿಟ್ಟರೆ ಅತ್ಯಂತ ಹೆಚ್ಚಿನ ಆಸ್ತಮಾಗಳು ಬರ್ತಾ ಇರೋದು ಬೆಂಗಳೂರಲ್ಲಿ ನಡುವೆ ಜಾಸ್ತಿ ಆಗ್ತಾ ಇರೋದು ಅಂತ ಹೇಳ್ತಾರೆ. ಯಲ್ಲಪ್ಪ ರೆಡ್ಡಿಯವ್ರ ಬಗ್ಗೆ ಪಕ್ಕದಲ್ಲಾಗಲಿ, ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರ ಪಕ್ಕದಲ್ಲಾಗಲಿ ಕೂತ್ಕೊಳ್ಳೋಷ್ಟು ಯೋಗ್ಯತೆ, ಸಾಮರ್ಥ್ಯ, ಬುದ್ಧಿವಂತಿಕೆ, ಯೋಚನೆ, ವೈಚಾರಿಕತೆ ನನಗಿಲ್ಲ. ಅಷ್ಟು ಆದರೂ ನನಗಿಲ್ಲಿ ಕರೆದಂಥ ಸುಚರಿತ ಮತ್ತು ರೇಣುಕಾ ಮಂಜುನಾಥ್ ಇಲ್ಲ, ಅವರವ್ರಿಗೆ ಹೇಳಿದ್ರಂತೆ ಕರೀರಿ ಅವ್ರನ್ನ ಅಂತ. ಹಾಗಾಗಿ ಇದು ಮಾಡಿದ್ದೆ. ನನಗೆ ಎಲ್ಲ ಅದಕ್ಕಿಂತ ಹೆಚ್ಚಾಗಿ ಯಲ್ಲಪ್ಪ ರೆಡ್ಡಿಯವರ ನಾನು ನೋಡೋದು ಖುದ್ದು ಯಾಕೆ ಇದಿತ್ತು, ಅವಶ್ಯಕತೆ ಇತ್ತು, ಅದಕ್ಕೆ ಬಂದಿದ್ದೇನೆ. ನಾನು ಒಂದು ಮೊಟ್ಟ ಮೊದಲು ನಿಮ್ಮಲ್ಲಿ ಒಂದು ಕನ್ಫೆಷನ್ ಅಂತೀವಿ, ಆ ತಪ್ಪೊಪ್ಪಿಗೆ. ಅದೇನೆಂದರೆ ನಾನು ಆ ಪುಸ್ತಕ ಓದಿಲ್ಲ, ಆ ಓದದೆ ಬಂದಿದ್ದೀನಿ. ದಯವಿಟ್ಟು ಕ್ಷಮಿಸಬೇಕು, ನನಗೆ ಸಿಕ್ಕಿರಲಿಲ್ಲ, ತಾವು ಇದು ಮಾಡಬೇಕು. ಒಂದು ಕಾಲದಲ್ಲಿ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರು, ನಾನು ಲಾ ಓದ್ತಿದ್ದಾಗ ಶುರು ಮಾಡಿದಾಗ ಅವರು ಮತ್ತು ಇನ್ನೊಬ್ಬರು ಅವ್ರ ತಂದೆಯವರು ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ದರು. ಅವರಿಬ್ಬರು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದರು ಅಂದರೆ, ನನಗೆ ನನ್ನ ಸೀನಿಯರ್ ಆದಿನಾರಾಯಣರವರನ್ನು ನೋಡು, ಅವರಿಬ್ಬರು ಲೈಟ್ಗಳ ಥರ ಓಡಾಡ್ತಾರೆ ಅಂತ. ಅವ್ರನ್ನ ಮತ್ತು ಅವರ ಸ್ನೇಹಿತರು ಇಬ್ಬರು ಜೊತೆಲೇ ಇರ್ತಾಯಿದ್ರು ಯಾವಾಗಲೂ. ಅವ್ರ ತಂದೆಯವರು ನ್ಯಾಯಮೂರ್ತಿಗಳಾಗಿದ್ದರು ಅಂತ ನಾನು ಅವ್ರ ಹೆಸರು ಮರ್ತಿದ್ದೇನೆ. ಆ ಥರದ ಸಂತೋಷ್ ಹೆಗ್ಡೆಯವರು ಮುಂದೆ ಯಲ್ಲಪ್ಪ ರೆಡ್ಡಿಯವರು ಹೇಳಿದಂಥ ಪರಿಸರಕ್ಕೆ ಅನುಗುಣವಾದ ಅನೇಕ ತೀರ್ಪುಗಳನ್ನು ಕೊಟ್ಟು, ನಾನು ಯಾರ ಬಗ್ಗೆ ಯಾರ ವಿರುದ್ಧ ಅಂತ ಹೆಸರು ಹೇಳೋಕೆ ಹೋಗೋದಿಲ್ಲ, ಎಲ್ಲರಿಗೂ ನೆನಪಿನಲ್ಲಿದೆ. ಅದನ್ನು ಕೊಟ್ಟು ಇವತ್ತು ಕರ್ನಾಟಕವನ್ನು, ಕರ್ನಾಟಕದ ಮಣ್ಣನ್ನು ಕಾಪಾಡೋದಕ್ಕೆ ಮುಖ್ಯ ಕಾರಣರಾಗಿದ್ದಾರೆ ಯಲ್ಲಪ್ಪ ರೆಡ್ಡಿಯವರು ಮತ್ತು ಸಂತೋಷ್ ಹೆಗ್ಡೆಯವರು ಅಂತ ನಾನು ಭಾವಿಸ್ತೇನೆ. ಐತಿಹಾಸಿಕ ತೀರ್ಪುಗಳನ್ನು ಕೊಟ್ಟರು, ಐತಿಹಾಸಿಕ ತೀರ್ಪುಗಳನ್ನು ಕೊಟ್ಟರು. ಅಂತಹ ತೀರ್ಪುಗಳು ಇವಾಗ ನಾನು ಹೇಳಿದ್ರೆ ಯಾರೂ ಕೇಳಲ್ಲ. ಸಂತೋಷ್ ಹೆಗ್ಡೆಯವರು ಆ ನ್ಯಾಯಪೀಠದಲ್ಲಿ ಕೂತು ಹೇಳಿದಾಗ ಅದಕ್ಕೊಂದು ಬೆಲೆ ಬರುತ್ತೆ. ಯಲ್ಲಪ್ಪ ರೆಡ್ಡಿಯವರು ಋಷಿಯ ಥರ ಒಂದು ಇದರಲ್ಲಿ ಹೇಳಿದಾಗ ಅದಕ್ಕೆ ಬೆಲೆ ಬರುತ್ತೆ. ಅವರಿಬ್ಬರೂ ಅಂಥ ಕೆಲಸಗಳನ್ನು ಮಾಡಿದ್ದಾರೆ. ಪ್ರಕೃತಿಯನ್ನು ಇವತ್ತು ಇಲ್ಲಿಗೆ ಉಳಿಸಿದ್ದಾರೆ. ಪ್ರಕೃತಿ ಅನ್ನೋದು ಮನುಷ್ಯನ ಬದುಕು ಕೂಡ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಒಂದು ಯಲ್ಲಪ್ಪ ರೆಡ್ಡಿಯವರು ಸುಮ್ಮನೆ ಹೀಗೆ ನೋಡ್ತಾ ಇದ್ದೆ, ಒಂದು ಇದಿದೆ, ನಮ್ಮ ಈ ಪ್ರಕೃತಿಯನ್ನು ನಾಶ ಮಾಡೋದು ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಮನುಷ್ಯ ತಿಳ್ಕೊಂಡಿದ್ದಾನೆ ಅಂತ ಒಂದು ಸಾಲು ಬರೀತಾರೆ. ಇದನ್ನು ಜನ್ಮಸಿದ್ಧ ಹಕ್ಕು ಅಂತ ನಾನು ಅವನು ತಿಳ್ಕೊಂಡಿದ್ದಾನೆ. ನಾನೊಂದು ಸಣ್ಣ ಎರಡು ದೃಷ್ಟಾಂತಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ತಳಗವಾರ ಅಂತ ದೊಡ್ಡಬಳ್ಳಾಪುರದ ಹತ್ರ ಒಂದು ಊರು ತಳಗವಾರ ಅಂತ ನಾವು ಹುಟ್ಟಿದ್ದು. ತುಂಬ ಸುಂದರವಾಗಿತ್ತು ತಳಗವಾರ. ಸುಮಾರು ನಾನು ಹುಟ್ಟೋದು ಎಷ್ಟೋ ವರ್ಷ ಆಯಿತು ಆವಾಗ.
ತುಂಬ ಸುಂದರವಾಗಿರ್ತಾಯಿತ್ತು. ಅಲ್ಲಿಂದ ದೊಡ್ಡಬಳ್ಳಾಪುರ 3 ಮೈಲಿ ಅಂತಾಗ 3 ಮೈಲಿಗಳಲ್ಲಿ ಕರೆಯೋರು, 3 ಮೈಲಿ. ನಾವು ನಡ್ಕೊಂಡು ಬರಬೇಕಾದ್ರೆ ಮಧ್ಯೆ ಒಂದು ಕೆರೆ ಇತ್ತು. ಆ ಕೆರೆ ಮೇಲೆ ಎಲ್ಲರೂ ನಡ್ಕೊಂಡು ಬರ್ತಾಯಿದ್ವಿ ದಿವಸ ಟೌನ್ಗೆ ಹೋಗೋದಕ್ಕೆ, ಇದು ಮಾಡೋದಕ್ಕೆ. ಎಷ್ಟು ಎಡಗಡೆ ಕೆರೆ ಏರಿ ಮೇಲೆ ಬರ್ತಾ ಎಡಗಡೆ ನೀರು ಕೆರೆ, ಬಲಗಡೆ ಅಲ್ಲೆಲ್ಲ ಅಡಿಕೆ ಗಿಡ, ವೀಳ್ಯದೆಲೆ ಮತ್ತು ಬೇರೆ ಭತ್ತ, ಈ ಮೂರನ್ನು ಬೆಳೀತಾಯಿದ್ರು. ಈ ಕಡೆ ಈ ಕಡೆ ನೋಡ್ತಾ ಬರೋದೇ ಒಂದು ಹಬ್ಬದ ಥರ ಇತ್ತು ನನಗೆ. ತಳಗವಾರಕ್ಕೆ ಹೋಗಿ ಬರಬೇಕು, ಊರಿಗೆ ಹೋಗಿ ಬರಬೇಕು ಅಂತ. ನನ್ನ ಕನಸಲ್ಲಿ ನನ್ನ ಊರು, ನನ್ನ ಬಾಲ್ಯ ಅಂದರೆ ಇವತ್ತು ಬರೋದು ಆ ಕೆರೆ ಏರಿ ಮೇಲೆ ಹೀಗೆ ನಡ್ಕೊಂಡು ಬರ್ತಾ ಇರೋದು. ನಡ್ಕೊಂಡು ಬರ್ತಾ ಇದ್ದಾಗ ಎಡಗಡೆ ನೀರು, ಬಲಗಡೆ ತೋಟ. ಆ ತೋಟದಲ್ಲಿ ಒಂಥರ ನೀವು ತೋಟದ ಮಧ್ಯೆ ಹೋಗ್ಬಿಡಿ, ಈ ಕಾರುಗಳ ಮಧ್ಯೆ ಹೋಗೋದಕ್ಕಿಂತ ಕಾಡಿನ ಮಧ್ಯೆ ಅಥವಾ ತೋಟದ ಮಧ್ಯೆ ಹೋಗಿ ನಿಮಗೊಂದು ವಿಚಿತ್ರವಾದ ಸಂತೋಷ ಸಿಗುತ್ತೆ. ಆ ಥರ ನನಗೆ ಕನಸುಗಳಲ್ಲಿ ಅದು ಬರ್ತಾಯಿತ್ತು. ನೋಡಬೇಕು ನೋಡಬೇಕು ಹೋಗ್ತಾಯಿದ್ದೆ. ಈಗೊಂದು 4-5 ವರ್ಷದ ಮುಂಚೆ ಚೆನ್ನಾಗಿತ್ತು, ಅದುವರೆಗೂ ಚೆನ್ನಾಗಿತ್ತು. 4-5 ವರ್ಷದ ಮುಂಚೆ ನನ್ನ ಬಂಧುಗಳೊಬ್ಬರದ್ದು ಅವ್ರ ಮನೇಲಿ ಅಲ್ಲಿ ಮನೆ ಕಟ್ಟಿದ್ರು. ಗೃಹ ಪ್ರವೇಶಕ್ಕೆ ಕರೆದ್ರು, ಹೋದೆ. ಬರ್ತಾ ನಾನು ಇದರಲ್ಲಿ ಬರಲ್ಲ, ನಡ್ಕೊಂಡು ಬಂದುಬಿಡ್ತೀನಿ, ಕಾರ್ ತೊಗೊಂಡು ಆ ಕಡೆ ಬಾ ಅಂತ ನನ್ನ ಡ್ರೈವರ್ಗೆ ಹೇಳಿ, ನನಗೆ ಆ ಕನಸಿತ್ತಲ್ಲ, ಆ ಕನಸಿನ ದೃಶ್ಯವನ್ನು ನೋಡೋದಕ್ಕೆ ಆ ಕೆರೆ ಮೇಲೆ ಹೀಗೆ ನಡ್ಕೊಂಡು ಹಿಂಗೆ ಬರ್ತಾಯಿದ್ದೆ. ಬಂದು ನೋಡ್ತೀನಿ, ಎಡಗಡೆ ನೀರಿಲ್ಲವೇ ಇಲ್ಲ, ನೀರಿಲ್ಲ, ಹೊರಟೋಗ್ಬಿಟ್ಟಿದೆ, ಏನೂ ಇಲ್ಲ. ಬಲಗಡೆ ನೋಡಿದ್ರೆ ತೋಟನೂ ಇಲ್ಲ, ಎಲ್ಲ ಹೊರಟೋಗ್ಬಿಟ್ಟಿದೆ, ತೋಟನೂ ಇಲ್ಲ, ನೀರು ಇಲ್ಲ, ನನ್ನ ಕನಸು ಇಲ್ಲ, ದಾರಿ ಅದರ ಟಾರ್ ರೋಡ್ ಆಗಿದೆ, ಅದು ಮಾತ್ರ ಇದೆ. ನಾನು ಕೇಳಿದೆ, ಏನೇ ಆಯಿತು? ನನ್ನ ಜೊತೆಲಿ ಭೈರಪ್ಪ ಅಂತ ನನ್ನ ಇವರೊಬ್ಬರು, ಶಿವಕುಮಾರ್ ಅಂತ ಒಬ್ಬರು ನನ್ನ ಜೊತೆಲೇ ಬಂದರು. ನನ್ನ ಜೊತೆಲಿ ಯಾಕೆ ಬಂದರು ಅಂದರೆ ನಾನು ಮಹಾ ಇದು ಅಂತಲ್ಲ, ಟಿವಿಲಿ ಮಾಡ್ತೀನಲ್ಲ ಯಾವಾಗಲಾದರೂ ಅಲ್ಲಿ ನಾನು ಶೂಟಿಂಗ್ ಮಾಡ್ತೀನಿ, ಅದಕ್ಕೋಸ್ಕರ ಅವರು ನನ್ನ ಜೊತೆ ಬಂದಿದ್ದರು. ಅವ್ರನ್ನ ಕೇಳಿದೆ, ಏನಯ್ಯ ಶಿವಕುಮಾರ ಇದು ಭೈರಪ್ಪ ಇದೆಲ್ಲ ಇಲ್ವೇ ಇಲ್ಲ ಅಂತ. ಅಲ್ಲ ಸ್ವಾಮಿ, ಎಲ್ಲ ಸೈಟ್ಗಳು ಮಾಡ್ತಾವ್ರೆ, ಎಲ್ಲ ಸೈಟ್ಗಳು ಮಾಡ್ತಾಯಿದ್ದಾರೆ. ಇದು ಅದನ್ನು ಇದು ಸೈಟ್ ಮಾಡಿದ್ಮೇಲೆ ಅದನ್ನು ಬಿಡೋಕ್ಕಾಗ್ತದೆ ಸರ್, ನೀರಿಲ್ಲ, ಅದನ್ನು ಸೈಟ್ಗಳು ಮಾಡಿದ್ದಾರೆ ಅಂತ. ನನಗೆ ಆ ಕನಸು ಸತ್ತೋಯ್ತು. ಇಲ್ಲ, ಎಕರೆಗಳು ಯಾವತ್ತು 30-40ರ ಸೈಟುಗಳು, 40-80ರ, 50-80ರ ಸೈಟುಗಳು, 100-120ರ ಸೈಟುಗಳಾಗ್ತವೋ ಆವತ್ತು ನನ್ನ ಬದುಕಿನ ಸಂತೋಷ, ಕನಸುಗಳು ಸತ್ತು ಹೋಗ್ತವೆ, ಆವತ್ತಿರೋದಿಲ್ಲ. ನಿರಂತರವಾಗಿ ಇವತ್ತು ಜಗತ್ತಿನಲ್ಲಿ ಅದು ಆಗ್ತಾ ಇರೋದು ಅದೇ. ಯಾವುದು ನನ್ನ ವ್ಯವಸಾಯ ಯೋಗ್ಯ ಭೂಮಿ ಇದೆ ಅಥವಾ ಕಾಡಿದೆ, ಆ ಕಾಡನ್ನು ನನ್ನ ಪ್ರಯೋಜನಕ್ಕೆ ತಕ್ಕ ಹಾಗೆ, ಪ್ರಯೋಜನಕ್ಕೆ ತಕ್ಕ ಹಾಗೆ ಅಂದರೆ ಅದು ಬರೀ ನೀನು ನೋಡಿ ಸಂತೋಷ ಪಡೋದಲ್ಲ, ಜೇಬಿನಲ್ಲಿನ ಸಂತೋಷಕ್ಕಾಗಿ, ಕಾಣದೇ ಇರುವಂಥ ಸಂತೋಷಕ್ಕಾಗಿ ಅದನ್ನೆಲ್ಲ ನಾಶ ಮಾಡೋದು ನಮ್ಮ ಒಂದು ಇದಾಗ್ಬಿಟ್ಟಿದೆ. ನನ್ನ ಗುರುಗಳು MD ನಂಜುಂಡಸ್ವಾಮಿಯವರು ಅಂತ ಒಬ್ಬರಿದ್ದರು. ನನ್ನ ಗುರುಗಳು MD ನಂಜುಂಡಸ್ವಾಮಿಯವರು ಅಂತ ಒಬ್ಬರಿದ್ದರು, ರೈತ ನಾಯಕರು. ನೀವೆಲ್ಲ ಕೇಳಿರ್ಬೋದು MD ನಂಜುಂಡಸ್ವಾಮಿಯವ್ರ ಬಗ್ಗೆ. ಲಂಕೇಶ್ ಅವರು ನನ್ನ ಗುರುಗಳು, ತಾವು ಕೇಳಿರ್ಬೋದು ಅವ್ರ ಬಗ್ಗೆನೂ. ಅವ್ರು ಗಾಂಧಿ ಬಜಾರಲ್ಲಿ ಇಲ್ಲೇ ಇದ್ದರು, ಗೋವಿಂದಪ್ಪ ರಸ್ತೆಯಲ್ಲಿ. ನಾನು ಕಾಲೇಜು ಓದ್ತಾ ಇದ್ದಾಗ ಅಥವಾ ಲಾ ಓದ್ತಾ ಇದ್ದಾಗ ಅವ್ರ ಮನೇಲಿದ್ದೆ. ಮಲ್ಲೇಶ್ವರದಲ್ಲಿ ವಾಸ ಇದ್ದೆ, ಯಾರ್ದೋ ಸ್ನೇಹಿತರ ಮನೆ ಔಟ್ ಹೌಸಲ್ಲಿದ್ವಿ. ನಾವೊಂದು ಸ್ಕೂಟ್ರಲ್ಲಿ ಇಟ್ಕೊಂಡು ಸ್ಕೂಟ್ರ್ ಓಡಾಡ್ತಾ ಇದ್ವಿ. ಹಾಗೆ ಓಡಾಡ್ತಾ ಇದ್ದಾಗ ಒಂದು ದಿವಸ ಅವ್ರ ಮನೇಲಿರೋರು ಲಂಕೇಶ್ ಅವ್ರ ಮನೆಯಲ್ಲಿ ಇವರಿರೋರು MD ನಂಜುಂಡಸ್ವಾಮಿಯವರು. MD ನಂಜುಂಡಸ್ವಾಮಿಯವರು ಇರುವಾಗ ನಾವೊಂದು ದಿವಸ ಹೋದ್ವಿ. ಸಾಯಂಕಾಲ 5ರಿಂದ 5:15 ಆಗಿರಬಹುದು. ನಂಜುಂಡಸ್ವಾಮಿ ಕೇಳಿದ್ರು, ಏನಪ್ಪ ಎಲ್ಲಿಂದ ಬಂದ್ರಿ? ಅವರೊಂದು ಸಲ ಹೇಳೋದು ಮಾತಾಡ್ತಾಯಿದ್ರು, ಏನಪ್ಪ ಎಲ್ಲಿಂದ ಬಂದ್ರಿ? ಮಲ್ಲೇಶ್ವರದಿಂದ. ಎಷ್ಟೊತ್ತು ಹಿಡೀತು ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಅಂತಂದರು. ಇದೊಂದು 30 ವರ್ಷಗಳ ಹಿಂದಿನ ಮಾತು. ಒಂದು 15 ನಿಮಿಷ 20 ನಿಮಿಷ ಹಿಡಿದಿರ್ಬೋದು. ಆದರೆ ಹಿಂದಿನ ದಿವಸ ಏನಾಗಿತ್ತು, ಬೆಂಗಳೂರು CITB ಅಂತ ಇತ್ತು, ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ. ಆ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ ಇದ್ದಿದ್ದು ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಅಥಾರಿಟಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ದೇವರಾಜ ಅರಸು ಕಾಲದಲ್ಲಿ ಘೋಷಣೆ ಮಾಡಿದರು. ಎರಡನೇ ದಿವಸದಿಂದ ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಅಥಾರಿಟಿ ಮಾಡಬೇಕಾಗಿತ್ತು. ಆವಾಗ ನಾವು ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ ಎಷ್ಟು ನಿಮಿಷ ಹಿಡೀತು? 15 ನಿಮಿಷ. ಇನ್ನೊಂದು 3 ವರ್ಷ ತಾಳಪ್ಪ, 15 ನಿಮಿಷ 20 ನಿಮಿಷ ಆಗುತ್ತೆ ಅಂತಂದರು. ಸರ್ ಇಲ್ಲ, ಅದೇ ಸ್ಕೂಟ್ರು, ಅದೇ ಪೆಟ್ರೋಲು, ಅದೇ ಡ್ರೈವಿಂಗು ಅಂದೆ. ಇಲ್ಲಪ್ಪ ತಾಳು, ಆಮೇಲೆ ಹೇಳಿ ನೀವು. ಆಮೇಲೆ ಹಾಗೆ ಇನ್ನೊಂದು 10 ವರ್ಷ ತಾಳ್ರಪ್ಪ, ನಿಮಗದು 30 ನಿಮಿಷ ಆಗುತ್ತೆ. ಇನ್ನು 30 ವರ್ಷ ತಾಳಿ ಅದು ನಿಮ್ಗೆ 1.5 ಗಂಟೆ ಹೊತ್ತು ಕಾಲ ಆಗುತ್ತೆ ಅಂತಂದರು. ಯಾಕೆ ಸರ್ ಅಂತಂದೆ. ನೋಡಪ್ಪ, ಈಗ ಎಲ್ಲ ಬಂದು ಇದಿದೆಯಲ್ಲ, ಎಲ್ಲವರು ಇಲ್ಲಿ ಬಂದು ಸೈಟ್ಗಳು ತೊಗೊಳಕ್ಕೆ ಶುರು ಮಾಡ್ತಾರೆ. ಬೆಂಗಳೂರಲ್ಲಿ ಕಾರ್ಗಳು ತೊಗೊಳ್ತಾರೆ. ಈಗ ನೀವು ಸ್ಕೂಟ್ರುಗಳಲ್ಲಿ ಓಡಾಡ್ತಾ ಇದ್ದೀರಿ. ಭೋಗದ ವಸ್ತುಗಳ ಆಕರ್ಷಣೆ ಎಷ್ಟಿದೆ ಅಂದರೆ ಎಲ್ಲರ ಮನೆಗಳಲ್ಲೂ ಎರಡೆರಡು ಕಾರ್ ಆಗುತ್ತೆ ಅಂತ ಅವತ್ತು ಹೇಳಿದ್ರು. ನಮ್ಮನೇಲಿ ಒಂದು ಸೈಕಲ್ಲು ಒಂದು ಸ್ಕೂಟ್ರಿದ್ದ ಕಾಲದಲ್ಲಿ ಎರಡೆರಡು ಕಾರ್ ಆಗುತ್ತೆ. ಎಲ್ಲ ಬೀದಿಯಲ್ಲಿ ನಿಲ್ಲಿಸ್ತಾರಪ್ಪ, ಎಲ್ಲಿದೆ ಜಾಗ? ಎಲ್ಲಿದೆ ಜಾಗ? ಎಲ್ಲ ಕಡೆಯಿಂದ ಬರ್ತಾರೆ. ಅವ್ರಿಗೆ ಇಂಡಸ್ಟ್ರಿ ಮಾಡಬೇಕಿಲ್ಲಿ. ಎಲ್ಲಿ ಮಾಡಬೇಕು? ಬೆಂಗಳೂರಲ್ಲೇ ಮಾಡಬೇಕು. ಯಾಕೆ ತುಮಕೂರಲ್ಲಿ ಯಾಕೆ ಮಾಡಬಾರ್ದು? ಯಾಕೆ ನಮ್ಮ ಅವ್ರು ಚಾಮರಾಜನಗರ, ನಮ್ಮ ಚಾಮರಾಜನಗರದಲ್ಲಿ ಯಾಕೆ ಮಾಡಬಾರ್ದು? ಮೈಸೂರಲ್ಲಿ ಯಾಕೆ ಮಾಡಬಾರ್ದು? ಬೆಂಗಳೂರಲ್ಲೇ ಮಾಡಬೇಕಪ್ಪ ಅಂತ ಅವರು ಒಂದು ಇದು ಮಾಡಿ ಹೇಳೋರು. ನಿಮ್ಮೂರಲ್ಲಿ ಮಾಡಿದ್ರೆ ಏನಾಗ್ತದೆ? ನಿಮ್ಮೂರು ಚೆನ್ನಾಗಾಗುತ್ತೆ, ನಿಮ್ಮೂರಿಗೆ ರಸ್ತೆ ಬರುತ್ತೆ. ಗೌರಿಬಿದನೂರಲ್ಲಿ ಮಾಡೋದು ಬೇಡ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದು ಬೆಂಗಳೂರೇ. ಬೆಂಗಳೂರಿನ ಎಲ್ಲ ಭೋಗಗಳು ಬೇಕು ಮತ್ತು ಇದು ಬೇಕು, ಅವ್ರಿಗೆ ದುಡ್ಡು ಬೇಕು. ಅದಕ್ಕೆ ಇಲ್ಲಿ ಬರ್ತಾರಪ್ಪ. ಆ ಸೈಟ್ಗಳು ತಗೊಳ್ತಾ ಇದ್ದಾರೆ. ಈ ಸರ್ಕಾರದವರು CITB ಅನ್ನೋದನ್ನು BDA ಮಾಡಿ ಬ್ಯಾಂಗ್ಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂತ ಮಾಡ್ತಾ ಇದ್ದಾರೆ. ಈಗ ಇರೋರಿಗೆ ನೀರು ಸಾಲದು, ಇರೋರಿಗೆ ರಸ್ತೆ ಸಾಲದು, ಇರೋರಿಗೆ ರೋಡ್ಗಳು ಸರಿಯಾಗಿಲ್ಲ, ಬೇಗ ಬರೋಕ್ಕಾಗಲ್ಲ. ಇದನ್ನು ಡೆವಲಪ್ ಮಾಡಿದ್ರೆ ಹೆಂಗಾಗುತ್ತಪ್ಪ?
ಬೆಂಗಳೂರಿಗೆ ನೀನು CITBನ BDA ಮಾಡಬಾರ್ದು, ಇಂಥ ಎಂಥ ಬೃಹತ್ ನಗರ ಅಂದರೆ ಇದನ್ನು BMA ಅಂತ ಮಾಡಬೇಕು, Bangalore maintenance authority, not BDA ಅಂತ ಹೇಳಿದ್ರು 35 ವರ್ಷಗಳ ಹಿಂದೆ. ಎರಡನೇ ದಿವಸ ನಮಗೆಲ್ಲರಿಗೂ ಅಲ್ಲಿ ಆವಾಗ ಸಮಾಜವಾದಿ ಯುವಜನ ಸಭಾ ಅಂತ ಇತ್ತು, ಅಲ್ಲ ಅವ್ರದ್ದೇ ಕೆಲಸ, ಹೋಗೋದು ಅರೆಸ್ಟ್ ಆಗೋದು, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದು, ಅರೆಸ್ಟ್ ಆಗೋದು. ನಾಳೆ ಅಲ್ಲಿ ಬನ್ನಿ ಅಂತಂದರು, ಹೋದ್ವಿ. ದೇವರಾಜ ಅರಸು ಅವರು ಈಚೆ ಬರ್ತಾ ಇದ್ದಾಗ ಇದು BDA ಆಗಬಾರ್ದು, BMA ಆಗಬೇಕು ಅಂತ ಫಲಕಗಳು ಇಟ್ಕೊಂಡಿದ್ವಿ. ಪೊಲೀಸ್ನವರು ಕರ್ಕೊಂಡು ಬಂದರು, ವ್ಯಾನಲ್ಲಿ ಕೂಡಿಸಿದ್ರು. ಅಲ್ಲಿ ಒಂದು ದಿವಸ ಬಿಟ್ಟು ಸಾಯಂಕಾಲದ ವೇಳೆಗೆ ನಮ್ಮನ್ನು ವಾಪಸ್ ಕಳಿಸಿದ್ರು. BDA ಹಾಗೆ ಹೋಯಿತು, BDA ಹಾಗೆ ಹೋಯಿತು. ಇವತ್ತು ನಮ್ಮೆಲ್ಲರ ಕನಸಿನ ಬೆಂಗಳೂರು ಒಂದು ನರಕದ ಥರ ಗೋಚರ ಆಗ್ತಾ ಇರೋದು. ಆ ಥರ ನನಗೆ ಮೇಂಟೆನೆನ್ಸ್ಗೂ ಮತ್ತು ಡೆವಲಪ್ಮೆಂಟ್ಗೂ ಮತ್ತು ನನ್ನ ಒಳಗಿನ ಸಂತೋಷಕ್ಕೂ ಮತ್ತು ನನ್ನ ದುಡ್ಡಿನ ಸಂತೋಷಕ್ಕೂ ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗದೇ ಇದ್ದಾಗ ಆವಾಗ ನರಕ ಆಗುತ್ತೆ. ಈಗ ಎಲ್ಲರೂ ಬೆಂಗಳೂರು ಹವಾ ಭಾಳ ಚೆನ್ನಾಗಿದೆ ಅಂತ ಮುಂಚೆ ಬರ್ತಾ ಇತ್ತಲ್ಲ, ಆ ಬೆಂಗಳೂರು ಹವಾ ಈಗ ಚೆನ್ನಾಗಿದೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ನಿಮ್ಗೆ ತಪ್ಪು. ಆಸ್ತಮಾ, ಚೆಸ್ಟ್ ಡಿಸೀಸಸ್ ಇವರಿದ್ದಾರಲ್ಲ, ಅವ್ರು ಹೇಳ್ತಾರೆ ಅತ್ಯಂತ ಹೆಚ್ಚಿನ, ಡೆಲ್ಲಿ ಬಿಟ್ಟರೆ ಅತ್ಯಂತ ಹೆಚ್ಚಿನ ಆಸ್ತಮಾಗಳು ಬರ್ತಾ ಇರೋದು ಬೆಂಗಳೂರಲ್ಲಿ ನಡುವೆ ಜಾಸ್ತಿ ಆಗ್ತಾ ಇರೋದು ಅಂತ ಹೇಳ್ತಾರೆ. ನನ್ನ ಆರೋಗ್ಯವನ್ನು ನಾಶ ಮಾಡಿದ, ನನ್ನ ಕನಸನ್ನು ನಾಶ ಮಾಡಿದ ಇಂಥ ಪ್ರಕೃತಿಯ ವಿಧ್ವಂಸಕರಿದ್ದಾರಲ್ಲ, ಈ ಪ್ರಕೃತಿಯ ವಿಧ್ವಂಸಕರಿಗೆ ತಾವೇನು ಹೇಳ್ತೀರಿ? ನಮ್ಮ ಹಂಪ ನಾಗರಾಜಯ್ಯನವರು ಅಂತ ನಿಮ್ಗೆ ಗೊತ್ತಿರ್ಬೋದು. ಹಂಪ ನಾಗರಾಜಯ್ಯನವರು ಹೆಂಡತಿ ಕಮಲಾ ಹಂಪನ, ಇಬ್ಬರು ದೊಡ್ಡ ಲೇಖಕರು. ಕಮಲಾ ಹಂಪನ ಹೋಗ್ಬಿಟ್ರು. ಆ ದೊಡ್ಡ ಲೇಖಕರು ಅವ್ರ ಹೆಂಡತಿ ಕಮಲಾ ಹಂಪನ ಅವ್ರಿಗೆ ಕೋವಿಡ್ ಆಗಿತ್ತು ಅಥವಾ ಏನೋ ಒಂದು ಇದಾಗಿತ್ತು. ಆಗ ಅವರೊಂದು ಆಸ್ಪತ್ರೆಗೆ ಸೇರಿಸ್ತಾರೆ. ಹಂಪನ ಅವರು ಕಮಲಾ ಹಂಪನ ಅವರೊಂದು ಆಸ್ಪತ್ರೆಗೆ ಸೇರಿಸ್ತಾರೆ. ಉಸಿರಾಡೋದು ತುಂಬ ಕಷ್ಟ ಆಗಿರುತ್ತೆ, ಆಕ್ಸಿಜನ್ ಕೊಡ್ತಾರೆ ಅವ್ರಿಗೆ. 3 ದಿವಸ, 4ನೇ ದಿವಸ ಅವ್ರಿಗೆ ವಾಸಿ ಆಗುತ್ತೆ. ಆಕ್ಸಿಜನ್ ಕೊಡ್ತಾ ಇರ್ತಾರೆ, 4ನೇ ದಿವಸ ವಾಸಿ ಆಗುತ್ತೆ. ವಾಸಿ ಆದಮೇಲೆ ಡಿಸ್ಚಾರ್ಜ್ ಆಗಿ ನೀವು ಹೋಗ್ಬೋದು ಇವತ್ತು ಅಂತ ಹೇಳಿ 1 ಲಕ್ಷ ರೂಪಾಯಿ ಬಿಲ್ ತಂದು ಕೊಡ್ತಾರೆ. 1 ಲಕ್ಷ ರೂಪಾಯಿ ಬಿಲ್ ತಂದು ನೋಡಿದ ತಕ್ಷಣ ಕಮಲಾ ಹಂಪನವರು ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕೆ ಅವ್ರಿಗೆ ಗಾಬರಿ ಆಗುತ್ತೆ ಆಸ್ಪತ್ರೆಯವ್ರಿಗೆ. ಈ ಪ್ರಖ್ಯಾತ ಸಾಹಿತಿ ಬಂದು ಬಿಲ್ ಕೊಟ್ಟರೆ ಹೇಳ್ತಾ ಇದ್ದಾರಲ್ಲ, ಇವರೇನು ಸಾಹಿತಿ ಅಂದಮೇಲೆ ಇವ್ರ ಹತ್ರ ಸ್ವಲ್ಪ ದುಡ್ಡು ಕಮ್ಮಿ ಇರ್ಬೋದು, ಬಂದುಬಿಟ್ಟು ಯಾಕೆ ನಿಮಗೇನಾದರೂ ಬಿಲ್ಲು ತುಂಬ ಜಾಸ್ತಿ ಆಯಿತಾ, ಕಡಿಮೆ ಮಾಡಿಕೊಡ್ತೀವಿ, ಅಳಬೇಡಿ ದಯವಿಟ್ಟು ಅಂತ. ಇಲ್ಲ ಇಲ್ಲ ಅದಕ್ಕಲ್ಲಪ್ಪ ಬಿಡಿ ಅಂತ ಅವ್ರು ತಿರ್ಗಾ ಕಣ್ಣೊರೆಸ್ಕೊಳ್ತಾ ಇದ್ರಂತೆ. ಅಲ್ಲಿ ನಿಮಗೆ ಇನ್ನೂ ಮುಖ್ಯಸ್ಥರು ಬರ್ತಾರೆ ಆಸ್ಪತ್ರೆ, ನಿಮಗೆ ವಜಾನೆ ಮಾಡಿಬಿಡ್ತೀವಿ, ಬಿಲ್ ಫುಲ್ ಡಿಸ್ಕೌಂಟ್ ಕೊಡ್ತೀವಿ, ನೀವು ಇಲ್ಲೇ ಅಳಬಾರ್ದು, ನೀವು ಪರವಾಗಿಲ್ಲ, ನೀವು ಹಾಗೆ ಹೋಗ್ಬೋದು ಅಂತ. ಇಲ್ಲ ಆದರೂ ಅಳ್ತಾರೆ. ಯಾಕೆ ಅಂದರೆ ನಾನು ಅಳ್ತಾ ಇದ್ದೀನಿ, ಯಾಕೆ ಅಂದರೆ ನಾನು ಹುಟ್ಟಿ 67 68 ವರ್ಷ ಆಯಿತು. ಈ ಪ್ರಕೃತಿ ಮತ್ತು ದೇವರು ನನಗೆ ಫ್ರೀಯಾಗಿ ಆಕ್ಸಿಜನ್ ಕೊಡ್ತಾಯಿದ್ರು. ಈಗ 3 ದಿನ ತಗೊಂಡಿದ್ದಕ್ಕೆ 1 ಲಕ್ಷ ರೂಪಾಯಿ ಬಿಲ್ ಕೊಡ್ತಾ ಇದ್ದೀರಿ, ಅದಕ್ಕೆ ನನಗೆ ಇದು ಅಳು ಬರ್ತಾ ಇರೋದು ಅಂತ. ಇಂಥ ನನಗೆ ಸುಲಭವಾಗಿ ಉಚಿತವಾಗಿ ಸಿಗತಕ್ಕಂಥ ಗಾಳಿ, ಉಚಿತವಾಗಿ ಸಿಗತಕ್ಕಂಥ ನೀರಿಗೆ ನೋಡಿ ಇಲ್ಲೇ ಎಲ್ಲ ಇಟ್ಟಿರ್ತಾರೆ, 20 ರೂಪಾಯಿ ಬಾಟ್ಲ್ ಕೊಟ್ಟು ನಾವು ಕೊಂಡ್ಕೊಳ್ತಾ ಇದ್ದೀವಿ. ನನಗೆ ಆರೋಗ್ಯ ಉಚಿತವಾಗಿರಬೇಕು, ನೀರು ಉಚಿತವಾಗಿರಬೇಕು, ಗಾಳಿ ಉಚಿತವಾಗಿರಬೇಕು, ಯಾವುದು ಉಚಿತವಲ್ಲ.
ನಿನ್ನ ಆರೋಗ್ಯ, we can't afford to fall ill in this city. ನನ್ನ ಕೈಯಲ್ಲಿ ಕಾಯಿಲೆ ಬರಬಾರ್ದು ನನ್ನ ಸ್ಥಿತಿನಲ್ಲೀಗ. ಕಾಯಿಲೆ ಆಗ ಸಾಮಾನ್ಯವಾಗಿತ್ತು. ನೀವು ಆಸ್ಪತ್ರೆಗಳಿಗೆ ಹೋಗೋ ಒಂದು ದಿವಸ ಬಿಲ್ ನೋಡಿ, 2 ದಿವಸಕ್ಕೆ ಬಿಲ್ ನೋಡಿ, 2 ದಿವಸ ನೀವು ಕಾಯಿಲೆ ಬೀಳೋಕ್ಕಾಗುತ್ತೆ ಯಾರಾದರೂ? ಸಾಧ್ಯವೇ ಇಲ್ಲ. ನಾವು ಬೀಳೋ ಹಾಗಿಲ್ಲ, ನಿಯಮದ ಥರ ನಾವು ನಡೆಯೋ ಹಾಗಿಲ್ಲ. ಆ ಥರದ ಸ್ಥಿತಿಗೆ ನಾವು ಯಾತಕ್ಕೆ ಬಂದಿದ್ದೀವಿ ಅಂದರೆ, ನನಗೆ ದುಡ್ಡಿನ ಭೋಗ, ಹಣದ ಆಸೆ ಇವೆಲ್ಲ ಜಾಸ್ತಿ ಆಗಿಬಿಟ್ಟು ನಾನು ನೀರನ್ನು ಉಚಿತವಾಗಿ ಕೊಡಲಾರೆ, ಎಲ್ಲವನ್ನು ಕಂಟ್ರೋಲ್ ಮಾಡೋಂಥ ಶಕ್ತಿಗಳು ಬಂದುಬಿಟ್ಟು ಆಕ್ಸಿಜನ್ ಕಂಟ್ರೋಲ್ ಮಾಡೋ ಹಾಗಿಲ್ಲ ರೀ. ಎಲ್ಲ ರೆಡ್ಡಿಯವರು ಬರೀತಾರೆ, ಪ್ರಕೃತಿ ಅದಷ್ಟಕ್ಕದೇ ಇದಾಗಬೇಕು. ಅದಕ್ಕೆ ಒಂದು ವ್ಯಕ್ತಿತ್ವ ಇರುತ್ತೆ ಪ್ರಕೃತಿಗೆ, ನನ್ನನ್ನು ಮೀರಿದ ಒಂದು ವ್ಯಕ್ತಿತ್ವ. ಅದನ್ನು ಅದರ ಪಾಡಿಗೆ ಬಿಡಿ, ಅದೆಲ್ಲ ಮನುಷ್ಯರ ಥರವೇ, ಮನುಷ್ಯರಿಗಿಂತ ಹೆಚ್ಚು ದೇವ್ರ ಸಮ ಅನ್ನೋ ಥರದ ಮಾತುಗಳು ಅವರು ಹೇಳಿದ್ದನ್ನು ಕೇಳಿದ್ದೇನೆ. ಅದನ್ನು ನೀವು ಯಾಕೆ ಮೆಡಲ್ ಮಾಡ್ತೀರಿ? ಅದನ್ನು ಬಿಟ್ಟುಬಿಡಿ. ಅದು ಉಚಿತವಾದದ್ದನ್ನು ನೀವು ಈ ಥರ ನೀವು ಮೆನೋವರ್ ಮಾಡ್ತಾ ಹೋದರೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋ ಜನ ಬರ್ತಾರೆ. ಆ ಕಂಟ್ರೋಲ್ ಮಾಡೋ ಜನ ಬರ್ತಾರಲ್ಲ, ಯಾರು ಅಂದರೆ ಯಾರ ಕೈಯಲ್ಲಾಗಲ್ಲ. ನಮ್ಮೂರಲ್ಲಿ ಶಿವಕುಮಾರ್ ಕೈಯಲ್ಲಿ, ಇವ್ರ ಕೈಯಲ್ಲಿ 30-40 ಸೈಟ್ನ ಎಕರೆನ ಮಾಡಿಸ್ಕೊಂಡು ಬಿಟ್ಬಿಟ್ರಲ್ಲ, ಆ ದುಡ್ಡಿನ ಶಕ್ತಿ ಇರೋರು ಅವರು ಬರ್ತಾರೆ. ದುಡ್ಡು ಎಲ್ಲರ ಹತ್ರ ಇರೋಕ್ಕಾಗಲ್ಲ. ಭೈರಪ್ಪನ ಹತ್ರ, ಶಿವಕುಮಾರ್ ಹತ್ರ, ನನ್ನ ಹತ್ರ ಇರೋಕ್ಕಾಗಲ್ಲ ದುಡ್ಡು. ಅದನ್ನು ಕೆರೆ ಕೊಂಡ್ಕೊಳ್ಳೋಕ್ಕಾಗಲ್ಲ. ಕೆರೆ ಕೊಂಡ್ಕೊಂಡು ಇದು ಮಾಡ್ತಾರೆ, ಕೆರೆಗಳೇ ಹೊರಟೋಗುತ್ತೆ ಸೈಟ್ಗಳಾಗಿ. ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ ಅದರಲ್ಲಿ. ನಾವಾಗ ಸ್ಪರ್ಧೆ ಮಾಡೋದು ಯಾವುದು ಅಂದರೆ ಆಕ್ಸಿಜನ್ ಸಿಗುತ್ತಾ ಇಲ್ವಾ ಅಂತ ನೋಡೋದಕ್ಕೆ ನಾವು ಸ್ಪರ್ಧೆ ಮಾಡೋದು. ಆ ಥರದ ಸ್ಥಿತಿ ಇದೆ ಇವತ್ತು. ಇವತ್ತು ಇದನ್ನು ಯಾರು ಸರಿ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಇದನ್ನು ನಾನು ಒಂದೇ ಒಂದು ಮಾತು ಹೇಳಿಬಿಡ್ತೀನಿ. ಅವತ್ತು ಶಿವಕುಮಾರ್ ಕೇಳ್ದೆ, ಅಲ್ಲಪ್ಪ ಎಲ್ಲ ಹೀಗೆ ಇದು ಮಾಡಿಬಿಟ್ರೆ ನಿನ್ನ ಮಕ್ಕಳು ಮೊಮ್ಮಕ್ಕಳು ಏನು ಮಾಡ್ತಾರೆ, ಇಲ್ಲಿ ಸೈಟ್ಗಳಿಲ್ಲದೆ ನಿನ್ನ ದುಡ್ಡಿಗೆ ಅಂತ ಇದನ್ನು ಮಾರಿಬಿಟ್ರೆ ಅಂತ. ಅವ್ರು ಬೇಕಾದವ್ರು ಮಾಡ್ತಾರೆ ಬಿಡಿ, ನಾನು ಬದುಕಿರೋದು ಇನ್ನು 30 ವರ್ಷ ಅಷ್ಟೇ, ಹೋಗ್ಬಿಡ್ತೀನಿ ಆಮೇಲೆ ಅಂತಂದ. ಅಂದರೆ ನಾವು ತಾವು ಹೇಳಿದ್ರಲ್ಲ ಮಕ್ಕಳು ಮೊಮ್ಮಕ್ಕಳು ಅಂತ, ಮನುಷ್ಯರಿಗೆ ನಾವಾದ ಮೇಲೆ ಏನೂ ಇಲ್ಲ ಅನ್ನೋದೊಂದು ಇದು ಬಂದಿದೆ, ನಶ್ವರತೆ ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂದರೆ ಅದಾದಮೇಲೆ ನನಗೆ ಏನಾದರೂ ಆದಮೇಲೆ ನನಗಾಗದ್ದು ನನಗೆ ಏನಂತ ಬೇರೆಯವ್ರಿಗಾದರೆ ಈ ಮಮಕಾರ ಇದೆಯಲ್ಲ, ಮಮಕಾರ ಸತ್ತು ಹೋಗ್ಬಿಟ್ಟು ಅದರ ಇದರಲ್ಲಿ ತೀರ ವಾಸ್ತವಿಕತೆ ನಮ್ಮನ್ನು ಆಕ್ರಮಿಸಿ ನಮ್ಮನ್ನು ಕ್ರೂರಿಗಳನ್ನಾಗಿ ಮಾಡ್ತಾ ಇದೆ. ಸಣ್ಣ ಮಟ್ಟದ ಕ್ರೌರ್ಯ ನಮ್ಮಲ್ಲಿ ತುಂಬ್ತಾ ಇದೆ. ಒಂದು ನಿರ್ಲಕ್ಷ್ಯ, ಹೌದಾ ಇದು ಹೋದರೆ ಹೋಗ್ಲಿ ಬಿಡಿ ಮರ, ಕಡ್ದಾಕಿ ಪರವಾಗಿಲ್ಲ. ಅದಕ್ಕೆ ಮುಂಚೆ ಒಂದು ಮರ ಹೋದರೆ ಅದು ಪ್ರತಿಭಟಿಸುವಂಥ ಜನ ತುಂಬ ಇದ್ದರು. ಈಗ 100 ಮರ ಹೋದರೂ ಪ್ರತಿಭಟಿಸೋದಕ್ಕೆ ತುಂಬ ಕಷ್ಟ ಆಗ್ತದೆ. ಪ್ರಜ್ಞೆ ನಮ್ಮಲ್ಲಿ ತುಂಬ್ತಾ ಇದೆ. ಯಲ್ಲಪ್ಪ ರೆಡ್ಡಿ ಅಂಥವರು ಪ್ರಕೃತಿ ಯಾಕೆ ಬೇಕು, ಮರ ಯಾಕೆ ಬೇಕು ಅಂತ ಪ್ರಜ್ಞೆಯನ್ನು ನಮ್ಮಲ್ಲಿ ತುಂಬಿದ್ದಾರೆ. ಅದರ ಹೋರಾಟದ ಸಂಘಟನೆಯ ಸಾಮರ್ಥ್ಯ ನಮಗೆ ಕಡಿಮೆ ಆಗ್ತಾ ಇದೆ.
ಅದಕ್ಕೆ ಇಂಥ ಪುಸ್ತಕಗಳು ಹೆಚ್ಚಬೇಕು. ಅವ್ರು ಹೇಳಿದ್ರು ನಮ್ಮ ಮಕ್ಕಳಿಗೆ ಅದು ಪಠ್ಯಗಳಾಗಬೇಕು ಅಂತ. ಆ ಪಠ್ಯಗಳಲ್ಲಿ ಬಂದಿದ್ದನ್ನು ಮಕ್ಕಳು ಕರೆಕ್ಟ್ ಅಂತಾರೆ. ಮೇಷ್ಟ್ರು ಹೇಳಿದ್ರು, ನಾವು ಮನೇಲಿ ಹೇಳಿದ್ರೆ ಕರೆಕ್ಟ್ ಅನ್ನಲ್ಲ, ಆ ಮೇಷ್ಟ್ರು ಹೇಳ್ತಾರೆ ನೋಡಿ, ಆವಾಗ ಅವ್ರಿಗೆ ಅದರಲ್ಲಿ 10% 20% ಕರೆಕ್ಟ್ ಇರ್ಬೋದು ಅಂತ ಅನಿಸಿ ಜೀವಮಾನ ಪರ್ಯಂತ ಅದನ್ನು ಇದು ಮಾಡ್ತಾರೆ. ಎಲ್ಲಿದ್ದಾಗ ಒಂದು ನಾನು ನಿಮ್ಗೆ ಇದೆಲ್ಲ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ. ಯಾಕೆಂದರೆ ಎಚ್ ನರಸಿಂಹಯ್ಯನವರು ನನ್ನ ಗುರುಗಳು, ಇಲ್ಲಿ ಓದ್ತಾ ಇದ್ದೆ ನಾನು. ಒಂದು ಸಭೆಯಲ್ಲಿ ಹೀಗೆ ನಾನು ಹೀಗೆ ಮಾತಾಡ್ತಾ ಇದ್ದೆ. ಅವರು ಅವ್ರ ಭಾಷಣ ಮಾಡ್ತಾ, ಆಮೇಲೆ ಅವ್ರ ಭಾಷಣ ಆಯಿತು, ಹೇಳ್ತಾ ಪ್ರಪಂಚ ಹೇಗೆ ಹಾಳಾಯಿತು ಅಂತ ನಾನು ಸುಮ್ಮನೆ ಹಂಗೆ ಹೇಳ್ತಾ ಇದ್ದೆ. ಈ ಪ್ರಪಂಚ ಹಾಳಾಗಿದ್ದೇ ನಿಮ್ಮ ಟಿವಿಯಿಂದನಪ್ಪ, ನೀನು ಜಾಸ್ತಿ ಮಾಡಬೇಡ ಅಂತ ಹೇಳಿದರು. ಹಾಗಾಗಿ ಟಿವಿಯಿಂದ ಅಂತ ನಾನು ನಂಬೋದಿಲ್ಲ ಈಗ. ಅದಕ್ಕೆ ಅದರದೇ ಆದ ಇದೆ, ಅದರಿಂದ ತಿಳುವಳಿಕೆ ಕೊಡೋ ಶಕ್ತಿ ಕೂಡ ಇದೆ, ಯೋಚನೆ ಮಾಡೋ ಶಕ್ತಿ ಕೂಡ ಕೊಡುತ್ತೆ. ಸುಮ್ಮನೆ ತಮಾಷೆಗೆ ಹೇಳಿದೆ. ಅವರು ವಿನೋದ ಪ್ರಿಯರು ನಮ್ಮ HN ಅವರು. ಹಾಗಾಗಿ ಅಲ್ಲಿನ ಸ್ವಭಾವದಲ್ಲಿ ಕುಳ್ಕೊಳ್ತಾ ಅವರ ಒಂದು ವಿನೋದದ ಇದನ್ನು ನಾನು ಮಾತಾಡಬೇಕು ಅಂತ ಹೇಳಿದ್ರು ನೂರಾರಿದೆ, ನನಗೆ ಗೊತ್ತಿದೆ. ಅದನ್ನು ಹೇಳ್ತಾ ಬಂದೆ. ತಾವೆಲ್ಲ ಇದ್ದೀರಿ. ಈ ಒಲಿಂಪಿಕ್ಸಲ್ಲಿ ಒಂದು ದೀಪವನ್ನು ಒಂದು ಕಡೆಯಿಂದ ಹೋಗಿ ರಿಲೇ ರೇಸಲ್ಲಿ ಇಲ್ಲಿ ಇವ್ರಿಗೆ ಕೊಟ್ಟು, ಇವರಿಂದ ಅವ್ರಿಗೆ ಕೊಟ್ಟು, ಅವರಿಂದ ಅವ್ರಿಗೆ ಕೊಟ್ಟು ಮಾಡ್ತಾರಲ್ಲ, ಆ ಥರ ಅನ ಯಲ್ಲಪ್ಪನವರು ಹಚ್ಚಿರುವ ಬೆಳಕಿನ ದೀಪವನ್ನು ನಾವು ಮುಂದಿನ ತಲೆಮಾರಿಗೆ, ಮುಂದಿನ ಇವರಿಗೆ ದಾಟಿಸ್ಬೇಕಾಗಿದೆ. ಯಲ್ಲಪ್ಪ ರೆಡ್ಡಿಯವರಿಗೆ ನಾನು ಅಪಾರವಾದ ಕೃತಜ್ಞತೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.